ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಎಲ್ರಿಗೂ ನಮಸ್ತೆ. ಈಗ ನಮ್ಮ ಸ್ನೇಹಿತ ನಮ್ಮ ರಮೇಶ್ ಅಣ್ಣನ ಬರ್ತಡೇನ ಪ್ರತಿ ವರ್ಷವೂ ಮಾಡ್ತೀವಿ. ಅದು ಇವತ್ತಲ್ಲ, ಭಾನುವಾರ ದಿನ ವಿಶೇಷವಾಗಿರುತ್ತೆ ಬರ್ತಡೇ. ಈ ರಮೇಶ್ ಅಣ್ಣವರು ಹುಟ್ಟೂರಲ್ಲಿ ಅರಕೇರಿಯಲ್ಲಿ. ದಯವಿಟ್ಟು ಎಲ್ಲರೂ ನಮ್ಮ ಹೋಬಳಿ ಜನರು ಎಲ್ಲರೂ ಬರಲಿ ಅಲ್ಲಿ ರಮೇಶ್ ಅಣ್ಣಂಗೆ ಅಲ್ಲಿ ವಿಶ್ವಾಸ ಮಾಡೋಣ. ಸಾಹೇಬರು ಬರ್ತಾ ಇದ್ದಾರೆ ಅಲ್ಲಿಗೆ. ಒಂದು ನೀರಿನ ಟ್ಯಾಂಕ್ ಉದ್ಘಾಟನೆ ಬೇರೆ ಇದೆ. ಈ ರಮೇಶ್ ಅಣ್ಣ ಮುಂದೆ ಬೆಳೆಯುವಂಥ ಯುವಕರು, ಇಂಥ ಯುವಕರನ್ನ ಬೆಳೆಸ್ಬೇಕು. ಎಲ್ಲ ಜನತೆಯನ್ನು ಸುಧಾ ಆಶೀರ್ವಾದ ಆಗಿರಲಿ ಅವ್ರಿಗೆ. ಹೊಸ ವರ್ಷ ಹೊಸ್ದಾಗಿ ಹೊಸ್ದು ಹೊಸ ವರ್ಷ ಇವತ್ತು ಎರಡನೇ ತಾರೀಕು ಅವ್ರದ್ದು ಹುಟ್ಟುಹಬ್ಬ ಇದೆ. ರಮೇಶ್ ಅಣ್ಣ ಹುಟ್ಟುಹಬ್ಬದ ಶುಭಾಶಯಗಳು. ರಮೇಶ್ ಅಣ್ಣ ಏನೇನು ಅನ್ಕೊಂಡವ್ರು ಅದೆಲ್ಲ ಈಡೇರಲಿ. ನಮಸ್ತೆ, ಒಳ್ಳೆಯದು.
ನಮ್ಮ ಸ್ನೇಹಿತರಾದ ಅರಕೆರೆ ರಮೇಶ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಈ ವರ್ಷ ಅವರಿಗೆ ಅಧಿಕಾರ ಎಲ್ಲ ಕೊಟ್ಟು ಚೆನ್ನಾಗಿಟ್ಟಿರಲಿ ಅಂತ ನನ್ನ ಕಡೆಯಿಂದ ಕಳಕಳಿಯಿಂದ ಕೇಳ್ಕೊತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಕೀರ್ತಿ ಅಂತ, ಅಂದೊಂದಿತ್ತು ಕಾಲ ಸಿನಿಮಾ ಡೈರೆಕ್ಟ್ರು. ವಿಷಯ ಏನಪ್ಪ ಅಂದರೆ, ಇವತ್ತು ಅಂದರೆ ನಮ್ಮ ಯುವಕರ ಆಶಾಕಿರಣ, ಬಡವರ ಬಂಧು ಆ, ನಂದಿ ರಮೇಶ್ ಅಣ್ಣವ್ರ ಹುಟ್ಟುಹಬ್ಬ ಇದೆ.
ಆಟ ತೆಗಿ.
ಅವ್ರು ಹೆಂಗೆ ಅಂದರೆ, ಅವರು ತುಂಬ ಜನ ಬಡವರಿಗೆ, ತುಂಬ ಜನ ಅಸಹಾಯಕರಿಗೆ ತುಂಬ ಸಹಾಯ ಮಾಡ್ತಾರೆ. ಸೊ ಅವರು ಸಮಾಜ ಸೇವೆ ಹೀಗೆ ಮುಂದುವರಿಲಿ, ಅವ್ರಿಗೆ ದೇವರು ಇನ್ನೂ ಹೆಚ್ಚು ಸಹಾಯ ಮಾಡೋಂಥ ಅವಕಾಶ ಕೊಡಲಿ ಅಂತ ಕೇಳ್ಕೊತೀನಿ. ನಂದಿ ರಮೇಶ್ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಅವ್ರ ರಾಜಕೀಯ ಜೀವನ ತುಂಬ ಯಶಸ್ವಿಯಾಗಿ ಸಾಗಲಿ ಅಂತ ಕೇಳ್ಕೊತೀನಿ. Thank you so much.
Nandi ರಮೇಶಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ರಾಜಕೀಯದಲ್ಲಿ ತುಂಬ ದೊಡ್ಡದಾಗಿ ಬೆಳೀಲಿ ಅಷ್ಟೆ. Thank you.
ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಿಮಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಏನಿಲ್ಲ, ಇವತ್ತು ಹುಟ್ಟಿದಬ್ಬ ಎರಡನೇ ತಾರೀಕು ನನ್ನ ಬರ್ತಡೇ ಅಂತೇಳಿ ಎಲ್ಲ ವಿಶ್ ಮಾಡಿದವ್ರಿಗೆ ನನ್ನ ಕಡೆಯಿಂದ ದೇವ್ರು ಎಲ್ಲರಿಗೂ ಅವ್ರಿಗೆ ಒಳ್ಳೇದು ಮಾಡಲಿ. ಅದನ್ನು ಬಿಟ್ಟರೆ ಮತ್ತಿನ್ನೇನು ಹೇಳೋದಿಲ್ಲ. ನಿನ್ನೆಲ್ಲ ಆಲ್ರೆಡಿ ಶಿವಣ್ಣನ ಬರ್ತಡೇಲಿ ವಿಶ್ ಮಾಡಾಗಿದೆ. ಎಲ್ರಿಗೂ ಒಳ್ಳೇದಾಗಲಿ.
ಸ್ನೇಹಿತರುಗಳು ಸಾಕಷ್ಟು ವಾಲಂಟ್ರಿಯಾಗಿ ಅವರೇ ಎಲ್ಲಿದ್ದಾರೆ ರಮೇಶ್ ಅವರು ಅಂತೇಳಿ ಹುಡ್ಕೊಂಬಂದು ಅವ್ರು ವಿಶ್ ಮಾಡ್ತಾ ಇದ್ರು.
ಅಲ್ಲ, ನಾನು ಈ ಹಿಂದೆನೂ ಅದೇ ಹೇಳಿದೆ, ನಮ್ಮ ಸ್ನೇಹ ಭಾಗದಲ್ಲಿ ಯಾವುದೂ ಆ ಥರದ ಏನು ಸಮಸ್ಯೆಗಳಿಲ್ಲ.
ತೀರ್ಮಾನಕ್ಕೆ ಏನಿದೆ?
ಸೊ ಹಂಗಾಗಿ ನಾವು ಎಲ್ಲಿದ್ರೂ ಅವ್ರು ವಾಲಂಟ್ರಿಗೆ ಬರೋದು ಕಾಮನ್ ಆಗಿದೆ. ಸೊ ಎಲ್ಲರಿಗೂ ಒಳ್ಳೇದಾಗಲಿ.